ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to my YouTube channel. ಇವತ್ತು ಬೆಳಬೆಳಗ್ಗೆ ನೋಡ್ತಾ ಇರ್ಬೋದು ಎಷ್ಟು ಮಿಸಿ ಮಿಸಿಯಾಗೈತೆ ಅಂದರೆ ಹಳ್ಳಿ ಏನೂ ಇಲ್ಲ, ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಲೇಬರ್ಸ್ ಬರ್ತಾ ಇದ್ದಾರೆ ಅಂದರೆ ಜಾಸ್ತಿ ಜಾಸ್ತಿ ಅಡುಗೆ ಮಾಡಬೇಕಾಗುತ್ತೆ. ಬೆಳಬೆಳಗ್ಗೆ ಕೆಲಸನೇ ಈ ರೀತಿ ಇರುತ್ತೆ ರೈತರ ಮನೇಲಿ ನೋಡ್ತಾ ಇರ್ಬೋದು. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದು ತುಂಬಾ ಜಾಸ್ತಿ ಅಡುಗೆ ಮಾಡಬೇಕಾಗುತ್ತೆ. ಇತ್ತೀಚೆಗೆ ಹೊಲದಲ್ಲಿ ಬೆಳೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಯಾವಾಗಲೂ ಲೇಬರ್ಸ್ ಇರ್ತಾರೆ ಅಂತಲೇ ಹೇಳ್ಬೋದು. ಕೆಲಸ ನಡೀತಾ ಇದೆ, ಹಾಗಾಗಿ ಲೇಬರ್ಸ್ ಬರ್ತಾ ಇದ್ದಾರೆ. ಡೈಲಿ ಒಂದು ಎಂಟು ಒಂಬತ್ತು ಜನ ಈ ಥರ ಲೇಬರ್ಸ್ ಬರ್ತಾನೆ ಇದ್ದಾರೆ. ಹಾಗಾಗಿ ಬೆಳ ಬೆಳಗ್ಗೆ ಈ ಇಷ್ಟೊಂದು ನೋಡಿ ಒಂದು ಒಂಬತ್ತರಿಂದ ಒಂದು ಹತ್ತು ಜನ ಬ ಬರೋದ್ರಿಂದ ಅಷ್ಟೊಂದು ಮುದ್ದೆ ಮಾಡಬೇಕು, ರೈಸು ಸಾಂಬಾರು ಎಲ್ಲನೂ ಮಾಡಬೇಕು. ಈಗ ಬೆಳ ಬೆಳಗ್ಗೆ ಎಲ್ಲನೂ ಅಮ್ಮ ರೆಡಿ ಮಾಡಿದ್ದಾರೆ, ಮುದ್ದೆ ಎಲ್ಲ ರೆಡಿ ಮಾಡಿದ್ದಾರೆ, ಹಾಗೆ ರೈಸ್ ಕೂಡ ರೆಡಿ ಮಾಡಿದ್ದಾರೆ, ಜೊತೆಗೆ ಬೇಳೆ ಸಾಂಬಾರು ಕೂಡ ಮಾಡಿದ್ದಾರೆ. ತುಂಬ ಜಾಸ್ತಿ ಸಾಂಬಾರು ಮುದ್ದೆ ಎಲ್ಲನೂ ಮಾಡಬೇಕಲ್ವ, ಸೊ ಡೈಲಿ ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಸೊ ಅವ್ರಿಗೆ ಲೈಕ್ ಹುಳಿ ಸಾಂಬಾರು ಈ ಥರದ್ದು ಅವರು ಇಷ್ಟಪಡಲ್ಲ. ಅವರು ಹೇಳಿರ್ತಾರೆ ಬಸ್ಸಾಂಬಾರು ಮಾಡ್ಕೊಬನ್ನಿ ಅದು ಇದು ಅಂತ. ಸೊ ತುಂಬಾ ಲೈಕ್ ಜಾಸ್ತಿ ಅಡುಗೆ ಮಾಡೋದ್ರಿಂದ ಮನೇಲಿ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿರುತ್ತೆ ಎಲ್ಲನೂ. ಎಲ್ಲ ಅಡುಗೆ ಕೆಲಸ ಎಲ್ಲ ಆದಮೇಲೆ ಅದೆಲ್ಲ ತೊಳ್ಕೊಳ್ಳೋದು, ಅದೆಲ್ಲ ಕ್ಲೀನ್ ಮಾಡೋದು ತುಂಬ ಹೊತ್ತು ಹಿಡಿಯುತ್ತೆ. ಯಾಕಂದರೆ ಸ್ವಲ್ಪ ಅಡುಗೆ ಆದರೆ ನೀಟಾಗಿ ಮಾಡ್ಬೋದು, ಜಾಸ್ತಿ ಅಲ್ವಾ, ಒಂದು ಅಷ್ಟೊಂದು ಮಾಡಬೇಕಂದ್ರೆ ಸ್ವಲ್ಪ ಅಷ್ಟು ಆದೇ ಆಗುತ್ತೆ. ಸೊ ಈ ಥರ ಇರುತ್ತೆ ರೈತರ ಮನೆಗಳಲ್ಲಿ. ಸೊ ಅದಾದಮೇಲೆ ಊಟ ಎಲ್ಲ ತೊಗೊಂಡು ಹೊರಡ್ತಾರೆ. ನಮ್ಮಮ್ಮ ಹೊರಟ್ರು. ಹೊಲದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಗ್ಯಾಸು ಅದೆಲ್ಲ ಇದೆಲ್ಲ ವಾಶ್ ಮಾಡ್ಕೊಳ್ಬೇಕು. ಸೊ ಅದು ಹೋದ್ಮೇಲೆ ಪಾತ್ರೆ ಗೀತ್ರೆ ಅದೆಲ್ಲನೂ ವಾಶ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಅವರೆಲ್ಲ ಊಟ ತೊಗೊಂಡು ಹೋದರು. ಮತ್ತು ಇವತ್ತು ಕೂಡ ನಮ್ಮಮ್ಮ ನೈಟು ಅಕ್ಕಿ ಎಲ್ಲ ನೆನೆಸಿ ಇಟ್ಟಿದ್ರು ದೋಸೆಗೆ ಅಥವಾ ಇಡ್ಲಿಗೆ ಅಂತ. ಇವತ್ತು ಕೂಡ ಲೇಬರ್ಸ್ ಬಂದಿರೋದ್ರಿಂದ ಯಾವುದು ಮಾಡೋಕ್ಕಾಗಲಿಲ್ಲ, ಮುದ್ದೆ ಸಾಂಬಾರನ್ನೇ ಮಾಡಿದ್ದಾಯಿತು. ಸೊ ಹಾಗಾಗಿ ಅದನ್ನೆಲ್ಲ ಎತ್ತಿ ಸಪ್ರೇಟ್ ಮಾಡಿ ಫ್ರಿಡ್ಜಿಗೆ ಎತ್ತಿಡಬೇಕಲ್ವ, ಸೊ ಹಾಗಾಗಿ ಅದನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ಅದಾದಮೇಲೆ ಎಲ್ಲ ಪಾತ್ರೆಗಳು ಏನಿರುತ್ತೆ ಕೆಲಸಗಳನ್ನ ಅದೆಲ್ಲ ನೋಡ್ಕೊಳ್ತಾ ಇದ್ದೀನಿ. ಸೊ ಗ್ಯಾಸ್ ಎಲ್ಲ ತುಂಬಾ ಗಲೀಜಾಗಿರುತ್ತೆ, ಯಾಕೆಂದರೆ ಜಾಸ್ತಿ ಮುದ್ದೆ ಮಾಡೋದು ಸಾಂಬಾರು ಮಾಡೋದು ಅಲ್ವಾ. ಸೊ ಹಾಗಾಗಿ ಪಾ ಕುಕ್ಕರ್ ಮಾ ಕುಕ್ಕರಲ್ಲಿ ಮಾಡೋದಾದರೆ ಏನು ಅಷ್ಟೊಂದು ಗಲೀಜು ಆಗಲ್ಲ, ಏಕೆಂದರೆ ಪಾತ್ರೆಯಲ್ಲಿ ಮುದ್ದೆ ಎಲ್ಲ ಪಾತ್ರೆಯಲ್ಲಿ ಮಾಡೋದಾಯಿತು. ಸೊ ಹಾಗಾಗಿ ಈ ಎಲ್ಲ ಗಲೀಜು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಜಾಸ್ತಿ ಮಾಡಬೇಕಾದ್ರೆ ಗಡಿಬಿಡಿಲಿ ಮಾರ್ನಿಂಗ್ ಬೇಗನೆ ಮಾಡಬೇಕಲ್ವ, ಸೊ ಹಾಗಾಗಿ ಎಲ್ಲ ಆಗುತ್ತೆ. ಏಕೆಂದರೆ ನೀಟಾಗಿ ಮಾಡಿಕೊಂಡು ಹೋಗೋಕ್ಕಾಗಲ್ಲ, ಬೇಗ ಟೈಮಿಗೆ ಸರಿಗೆ ಆಗಬೇಕಂದ್ರೆ ಪಟ ಪಟ ಅಂತ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೆ ಈ ಥರ ಎಲ್ಲ ಆಗುತ್ತೆ. ಸೊ ಈಗ ನಾನು ಗ್ಯಾಸು ಅದೆಲ್ಲ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದಿದ್ದೆಲ್ಲ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ನಾನು ಕೂಡ ಕೆಲಸನ ಮಾಡ್ತಾಯಿದ್ದೀನಿ, ಮಿಕ್ಕಿರುವಂಥ ಕೆಲಸಗಳನ್ನ. ಸೊ.
ಮಾಡಿ ಬೇಗ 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 ಇದಾಗ್ಬಿಡುತ್ತೆ. ಅದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೆ. ಸೊ ಹಾಗಾಗಿ ವಾ ಗ್ಯಾಸ್ಗಳನ್ನೆಲ್ಲ ವಾಶ್ ಮಾಡಿಕೊಂಡು ನಾನು ಕೂಡ ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸೈಡಲ್ಲಿ ಆ ಬಾಕ್ಸ್ಗಳೆಲ್ಲ ತುಂಬಾ ಇದಾಗಿತ್ತು. ಲೈಕ್ ಯಾವಾಗಲೂ ಒರೆಸ್ಕೊಳ್ತಾ ಇರಬೇಕಲ್ವ ಅಡುಗೆ ಮನೆಯಲ್ಲಿ ಅಂದರೆ, ಅದು ಅದರಲ್ಲೂ ಗ್ಯಾಸ್ ಪಕ್ಕ ಐತೆ ಅಂದರೆ ವಿಶಿಲ್ಲು ಅದು ಇದು ಅದೆಲ್ಲ ಆಗಿ ಅಂಟು ಥರ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಆ ಒಂದು ಸೆಲ್ಫ್ಗಳು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ, ಆ ಬಾಕ್ಸ್ಗಳು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ, ಮತ್ತು ಏನಾದರೂ ಲೈಕ್ ಖಾಲಿಯಾಗಿರೋದನ್ನ ರೀಫಿಲ್ ಮಾಡಿ ಇಡೋಣ ಅಂದ್ಕೊಂಡು ಅವನ್ನು ಕೂಡ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಇದ್ದೀನಿ. ಸೊ ತುಂಬ ಗಲೀಜಾಗಿಲ್ಲ ಅಂದರೆ ಬಟ್ಟೆಯಲ್ಲಿ ಈ ರೀತಿ ವಾಶ್ ಮಾಡಿಕೊಂಡು ಒಂದು ಸರಿ ಸೊ ಏನಿರುತ್ತೆ ಪಾತ್ರೆ ತೊಳೆಯೋದು ಸ್ಪಾಂಜ್ ಏನಿರುತ್ತೆ ಅದರಲ್ಲಿ ಏನಾದರೂ ಗಲೀಜಾಗಿದ್ದರೆ ಈ ರೀತಿ ಒಂದು ವಾಶ್ ಮಾಡಿಕೊಂಡ್ರೆ ಅದು ನೀಟಾಗಿ ಕ್ಲೀನ್ ಆಗುತ್ತೆ. ಬಟ್ಟೆ ತಗೊಂಡು ವಾಶ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಸೊ ಏನು ಎಲ್ಲನೂ ತೆಗೆದೇ ಏನು ವಾಶ್ ಮಾಡ್ತಾಯಿಲ್ಲ, ಜಸ್ಟ್ ಅದೇ ರೀತಿ ಸುಮ್ಮನೆ ಬಾಕ್ಸಲ್ಲಿ ಹೇಗಿದೆಯೋ ಹಾಗೆ ಹೊರ್ಗಡೆ ಮಾತ್ರ ವಾಶ್ ಮಾಡ್ಕೊತಾ ಇದ್ದೀನಿ, ಅಂದರೆ ಒರೆಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಲೈಕ್ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಬಾಕ್ಸೆಲ್ಲ ವಾಶ್ ಮಾಡಿಕೊಂಡು, ಎಲ್ಲ ಮಾಡಿಕೊಂಡು, ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು, ಎತ್ತಿಟ್ಕೊಂಡು ಎಲ್ಲ ಮಾಡೋಷ್ಟರಲ್ಲಿ ಮಧ್ಯಾಹ್ನನೇ ಆಗೋಯ್ತು. ಮಧ್ಯಾಹ್ನ ಆಗೋಷ್ಟರಲ್ಲಿ ಇನ್ನೇನು ಅಪ್ಪ ಬಂದರು, ಟೀ ಮಾಡಿಕೊಡು ಅಂತ ಹೇಳಿದ್ರು. ಸೊ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಟೀ ಅಂದರೆ ನನಗೇನು ಅಷ್ಟು ಕರೆಕ್ಟಾಗಿ ಟೀ ಅಂದರೆ ನಾನು ನಿಕ್ ಮಾಡಿಲ್ಲ ಇವತ್ತು, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ ಅಲ್ವಾ. ಸೊ ಲಾಸ್ಟ್ ಟೈಮು ನಮ್ಮಮ್ಮ ಹಾಕಿಟ್ಟು ಹೋಗಿದ್ದರು ಮೆಸರ್ಮೆಂಟು, ಸೊ ಟೀ ಪೌಡರ್ ಎಷ್ಟು ಹಾಕಬೇಕು ಅಂತ. ಸೊ ಅದೇ ಅಳತೆಯಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಜನ ಬಂದಿದ್ದರು, ಅದೇ ಅಳತೆಯಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಹಾಕಿ ನಾನು ಟೀನ ಮಾಡಿಕೊಟ್ಟೆ. ಸೊ ಟೀನ ಮಾಡ್ತಾ ಇರಬೇಕಾದ್ರೆ ಲೈಕ್ ನನಗೆ ನಾನು ಏನಂದರೆ ನಾನು ಜಾಸ್ತಿ ರೆಗ್ಯುಲರಾಗಿ ಕಾಫಿ ಟೀ ಏನು ಕುಡಿಯಲ್ಲ. ಸೊ ಹಂಗಾಗಿ ನನಗೆ ಕುಡಿದ್ರೂ ಕೂಡ ನಾನು ಸ್ವಲ್ಪ ಶುಗರ್ನ ಕಡಿಮೆ ಹಾಕ್ಕೊಂಡೇ ಕುಡಿಯೋದು. ನಾನು ಶುಗರ್ನ ಹೆಚ್ಚಿಗೆ ಹಾಕಿದ್ರೆ ನನಗೆ ಆಗೋದೇ ಇಲ್ಲ. ಯಾವುದೇ ಒಂದು ಸ್ವೀಟ್ ಆಗಲಿ ನನಗೆ ಸ್ವೀಟ್ ಜಾಸ್ತಿ ಇದ್ದರೆ ಇಷ್ಟನೇ ಆಗೋಲ್ಲ. ಕಾಫಿ ಆಗಿರ್ಬೋದು, ಸ್ವೀಟ್ ಲೈಕ್ ಒಬ್ಬಟ್ಟು ಆ ಥರದ್ದು ಏನೇ ಆಗಲಿ ಸ್ವೀಟ್ ಜಾಸ್ತಿ ಇದ್ದರೆ ಇಷ್ಟ ಆಗೋಲ್ಲ. ಹಂಗಾಗಿ ನಾನು ಕಡಿಮೆನೇ ಪ್ರಿಫರ್ ಮಾಡ್ತೀನಿ. ನಮ್ಮ ಮನೆಯಲ್ಲೂ ಆಗಿರ್ಬೋದು, ನನಗೂ ಆಗಿರ್ಬೋದು, ಕಡಿಮೆನೇ ಪ್ರಿಫರ್ ಮಾಡ್ಕೊಳ್ತೀನಿ. ಹಾಗಾಗಿ ನನ್ನ ಬಾಯಿಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ಅಷ್ಟಿರೋದು ನಾರ್ಮಲ್ ಥರ ಅನಿಸುತ್ತೆ, ಬಟ್ ಬೇರೆಯವ್ರಿಗೆ ಅದು ಕಡಿಮೆ ಥರ ಅನಿಸುತ್ತೆ, ಸ್ವಲ್ಪ ಜಾಸ್ತಿ ಶುಗರ್ನ ಹಾಕ್ಕೊಂಡು ಕುಡಿಯೋರಿಗೆ. ಸೊ ನಾನು ಟೀ ಮಾಡಿ ಕಳಿಸ್ತಾ ಇರೋದ್ರಿಂದ ಸ್ವಲ್ಪ ಸಪ್ಪೆ ಐತೆ ಟೀ, ಜಾಸ್ತಿ ಸಪ್ಪಗೈತೆ ಸಪ್ಪಗೈತೆ ಅಂತ ಹೇಳ್ತಾ ಇದ್ರಂತೆ ಅಲ್ಲಿ ಕೆಲಸ ಮಾಡೋರು ಲೇಬರ್ಸು. ಹಾಗಾಗಿ ನಮ್ಮಮ್ಮ ಬಂದು ಹೇಳ್ತಾಯಿದ್ರು ಜಾಸ್ತಿ ಸಪ್ಪೆ ಇರುತ್ತೆ ಅಂತ ಹೇಳ್ತಾರೆ, ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕು ಅವ್ರಿಗೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಕೂಡ ಲೈಕ್ ಟೇಸ್ಟ್ ಮಾಡೇ ಹಾಕೋದು. ಬಟ್ ಆದರೆ ನಾನು ಟೇಸ್ಟ್ ಮಾಡಿದ್ರು ಕೂಡ ನನಗೇನು ಅನಿಸುತ್ತೆ ಅಂದರೆ ನನ್ನ ಬಾಯಿಗೆ ಕರೆಕ್ಟಾಗಿರುತ್ತೆ ಅಲ್ವಾ. ನಾನು ಕಡಿಮೆ ಶುಗರ್ನ ಕಡಿಮೆ ಕನ್ಸ್ಯೂಮ್ ಮಾಡೋದ್ರಿಂದ ತೊಗೊಳೋದ್ರಿಂದ ನನ್ನ ಬಾಯಿಗೆ ಅದು ಕರೆಕ್ಟ್ ಅನಿಸುತ್ತೆ. ನಾನು ಟೀ ಏನಾದರೂ ಟೇಸ್ಟ್ ಮಾಡಿ ಹಾಕಿದ್ರು ಕೂಡ. ಬಟ್ ಏನಂದರೆ ನನಗಿಂತ ಜಾಸ್ತಿ ಐತೆ ಅನ್ನೋ ಥರ ಹಾಕಬೇಕು. ಸೊ ಹಾಗಾಗಿ ಅದನ್ನು ಕೂಡ ಲೈಕ್ ಟೇಸ್ಟ್ ಮಾಡಿ ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾನೇ ಶುಗರ್ ಹಾಕಿ ಕಳಿಸ್ದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಜಾಸ್ತಿ ಶುಗರ್ ಕನ್ಸ್ಯೂಮ್ ಮಾಡ್ತಾರೆ ನೋಡಿ, ಸೊ ಅವ್ರಿಗೆ ಕಡಿಮೆ ಅಂತ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅದೆಲ್ಲ ಆಯಿತು. ಅದಾದಮೇಲೆ ನನಗೆ ಮಧ್ಯಾಹ್ನಕ್ಕೆ ಇನ್ನೇನು ದೋಸೆ ಹಿಟ್ಟೆಲ್ಲ ಇತ್ತಲ್ವ, ಸೊ ಹಾಗಾಗಿ ದೋಸೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹೆಲ್ದಿಯಾಗೂ ಕೂಡ ಇರಲಿ, ಸ್ವಲ್ಪ ಚೆನ್ನಾಗೂ ಟೇಸ್ಟಿಯಾಗಿ ಇರಲಿ ಅಂತ ಈ ರೀತಿ ಸ್ವಲ್ಪ ಎಲ್ಲ ಆನಿಯನ್ ಕೂಡ, ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಹಾಗೆ ಕ್ಯಾರೆಟು ಸ್ವಲ್ಪ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತು ಒಂದು ಏನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಂಡು ಈ ರೀತಿ ಒಂದು ಸೆಟ್ ಮಸಾಲ ಲೈಕ್ ಸೆಟ್ ದೋಸೆ ಅಂತ ಮಾಡ್ತಾರಲ್ಲ, ಅದು ಅದೇ ಥರ ಇದನ್ನು ಎಲ್ಲವನ್ನು ಹಾಕಿ ಮಸಾಲ ಸೆಟ್ ಅಂತ ಹೇಳ್ಬೋದೇನೋ ಗೊತ್ತಿಲ್ಲ ನನಗೆ. ಸೊ ಈ ಥರ ಒಂದು ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಏನು ಲೈಕ್ ನನಗೆ ಮಸ ಪ್ಲೇನ್ ಮಸಾಲೆ ದೋಸೆ ಮಾಡ್ಕೊಳ್ಬೋದಿಗಿತ್ತು, ಮಾಡಿಕೊಂಡ್ರೆ ಮತ್ತೆ ಪಲ್ಯ ಏನಾದರೂ ಚಟ್ನಿ ಏನಾದರೂ ಮಾಡ್ಕೊಳ್ಬೇಕು, ಆಗಲ್ಲ ನನ್ನ ಕೈಲಿ ಅಂದ್ಕೊಂಡು ನಾನು ಮಾಡಲಿಲ್ಲ. ಮತ್ತೇನು ಅಷ್ಟೆಲ್ಲ ಕೆಲಸ ಮಾಡಿ ನಂಗೆ ಪಾತ್ರೆ ವಾಶ್ ಮಾಡಿ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲೇ ಸುಸ್ತಾಯಿತು. ಅಷ್ಟರಲ್ಲಿ ಇದನ್ನು ಮಾಡ್ಕೊಂಡು ತಿನ್ನೋಕ್ಕೂ ನನ್ಗೆ ಕಷ್ಟನೇ, ಬಟ್ ಆದರೂ ಕೂಡ ಮಾಡ್ಕೊಳ್ಬೇಕಲ್ಲ. ನಂಗೆ ಮತ್ತೆ ಮತ್ತೆ ಮಧ್ಯಾಹ್ನ ಅದನ್ನೇ ಊಟ ಮಾಡೋಕ್ಕಂತೂ ನಿಜವಾಗ್ಲೂ ಆಗಲ್ಲ, ನಾನು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಈ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಗಿದ್ದರೂ ಹಿಟ್ಟೆಲ್ಲ ರೆಡಿ ಇತ್ತು ಅಂದ್ಕೊಂಡು ಇದನ್ನೆಲ್ಲ ಕಟ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಕಟ್ ಮಾಡಿರೋದೆಲ್ಲವನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟನ್ನ ಹಾಕ್ಕೊಂಡು, ಒಬ್ಬಳೇ ಅಲ್ವಾ ಇದ್ದಿದ್ದು, ಸೊ ಹಾಗಾಗಿ ಸ್ವಲ್ಪನೇ ಮಾಡಿಕೊಂಡೆ. ಸಂಜೆ ಬಂದರೆ ಅದನ್ನು ಮಿಕ್ಕಿರೋದನ್ನ ಅಪ್ಪ ಅಮ್ಮ ಕೂಡ ಮಾಡ್ಕೊಂಡು ತಿಂತಾರೆ ಅಂತ ಇನ್ನು ಸ್ವಲ್ಪ ಒಂದೆರಡು ಚೌಟು ಎಕ್ಸ್ಟ್ರಾನೇ ಹಾಕಿ ಮಾಡಿಕೊಂಡು ಇಟ್ಟಿದ್ದೆ. ಸೊ ಹಾಗಾಗಿ ನಾನು ಕೂಡ ಒಂದೆರಡು ದೋಸೆನ ಹಾಕ್ಕೊಳ್ಳೋಣ ಅಂತ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಹಂಚು ಕೂಡ ರೆಡಿ ಮಾಡಿಕೊಂಡೆ, ಹಂಚು ಕೂಡ ರೆಡಿಯಾಗಿತ್ತು. ಈಗ ಈ ರೀತಿ ಹಾಕ್ತಾಯಿದ್ದೀನಿ. ತುಂಬ ಲೈಕ್ ಮಸಾಲೆ ದೋಸೆ ಥರ ತುಂಬ ತೆಳುವಾಗಿ ಏನೂ ಮಾಡ್ತಾಯಿಲ್ಲ, ಇದು ಲೈಕ್ ಸೆಟ್ ದೋಸೆ ಅಂತ ಹೇಳಿದ್ನಲ್ಲ ಆ ಥರ. ಬಟ್ ಅದರಲ್ಲಿ ಎಲ್ಲನೂ ಈ ರೀತಿ ಆನಿಯನ್ನು ಎಲ್ಲನೂ ಹಾಕಿ ಮಾಡ್ತಾ ಇರೋವಂಥದ್ದು. ಲೈಕ್ ಇದನ್ನೇನು ಉತ್ತಪ್ಪ ಏನೋ ಹೇಳ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ, I don't know exactly ಅಂತ. ಸೊ ಈ ಥರ ನೋಡಿ ತುಂಬಾ ಚೆನ್ನಾಗಿ ಬಂದಿತ್ತು. ಅದ್ರ ಜೊತೆ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಒಂದು ಸ್ಪೂನ್ ತುಪ್ಪ ತಿನ್ನು ತುಪ್ಪ ತಿನ್ನು ಅಂತ ರೆಗ್ಯುಲರಾಗಿ. ಬಟ್ ನನಗೆ ನಮ್ಮನೇಲಿ ಏನಂದರೆ ನಮ್ಮ ಅಪ್ಪ ಅಮ್ಮ ತಿಂತಾರೆ ತುಪ್ಪನ, ಬಟ್ ನನಗೆ ಅಭ್ಯಾಸ ಇಲ್ಲ ಎಲ್ಲದಕ್ಕೂ ತುಪ್ಪ ಬಳಸ್ಕೊಂಡು ತಿನ್ನೋದು. ಅದೇನೋ ಗೊತ್ತಿಲ್ಲ, ನನಗೆ ಆಗಲ್ಲ. ನಾನು ಎಣ್ಣೆ ಐಟಮ್ಸ್ ಎಲ್ಲನೂ, ಆಯಿಲಿ ಐಟಮ್ಸ್ ಎಲ್ಲನೂ ಕಂಟ್ರೋಲ್ ಮಾಡ್ತೀನಿ, ತಿನ್ನಲ್ಲ. ಹೌದು, ನನಗೆ ಗಂಟ್ಲಿಗೆ ಆಗಿರ್ಬೋದು, ನನ್ನ ಸ್ಕಿನ್ಗೆ ಆಗಿರ್ಬೋದು, ಅದು ಯಾವುದು ಸೆಟ್ ಆಗಲ್ಲ ಅಂತ ನಾನು ತಿನ್ನಲ್ಲ. ಹಾಗಾಗಿ ಅಟ್ಲೀಸ್ಟ್ ದೋಸೆಗಾದರೂ ಈ ರೀತಿ ಎಕ್ಸ್ ಸಪ್ರೇಟಾಗಿ ದೋಸೆ ಜೊತೆಗೆ ನಾನು ಹಾಕ್ಕೊಂಡು ತಿನ್ನಲ್ಲ. ಅಟ್ಲೀಸ್ಟ್ ಎಣ್ಣೆ ಬದಲು ತುಪ್ಪನೇ ಹಾಕ್ಕೊಂಡು ಬೇಯಿಸೋಣ ಅಂದ್ಕೊಂಡು ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಚಟ್ನಿ ಪುಡಿ ಕೂಡ ಮನೆಯಲ್ಲಿ ರೆಡಿ ಇರುತ್ತೆ ಯಾವಾಗ್ಲೂ, ಆಲ್ಮೋಸ್ಟ್ ಮಾಡಿರ್ತೀವಿ ಅಂತಲೇ ಹೇಳ್ಬೋದು. ಸೊ ಅದು ಕೂಡ ರೆಡಿ ಇತ್ತು. ಅದ್ರ ಜೊತೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಈಗ ತಿಂತಾ ಇದ್ದೀನಿ. ಸೊ ಇಷ್ಟೊತ್ತಾಯಿತು, ಮಧ್ಯಾಹ್ನ ಆಯಿತು. ನನ್ನ ಡೇನ ಲೈಕ್ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ತಿನ್ನೋ ಅಷ್ಟರಲ್ಲಿ ಸುಸ್ತಾಯಿತು. ಸೊ ಈ ಒಂದು ವೀಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಒಂದು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank for watching this video.